ಈ ವಿಡಿಯೋದಲ್ಲಿ ದೇವದೂತರ ಬಗೆಗಿನ ಕೆಲ ಆಸಕ್ತಿಕರ ಸಂಗತಿಗಳನ್ನು ನಾವು ನೋಡೋಣ. ದೇವದೂತರು ದೇವರಿಂದ ಸೃಷ್ಟಿಸಲ್ಪಟ್ಟವರು. ಕೊಲೊಸ್ಸೆ 1:16, ಯೆಹೆಜ್ಕೇಲ್ 28:13 ಮತ್ತು 15. ದೇವದೂತರು ಯಾವಾಗ ಸೃಷ್ಟಿಸಲ್ಪಟ್ಟರು? ದೇವರು ಮನುಷ್ಯರನ್ನು ಸೃಷ್ಟಿಸೋಕೆ ಮುಂಚೆ ಯಾವುದೋ ಒಂದು ಸಮಯದಲ್ಲಿ ದೇವದೂತರನ್ನ ಉಂಟು ಮಾಡಿದ್ದಾರೆ. ದೇವದೂತರು ಯಾರು? ದೇವದೂತರು ಆತ್ಮೀಯ ಜೀವಿಗಳು. ಅವರು ದೇವರ ಸನ್ನಿಧಿಯಲ್ಲಿದ್ದುಕೊಂಡು ದೇವರ ಆಜ್ಞೆಗಳನ್ನು ನೆರವೇರಿಸ್ತಾರೆ. ಕೀರ್ತನೆ 103:20. ದೇವದೂತರು ದೇವರ ಸನ್ನಿಧಿಯಲ್ಲಿದ್ದುಕೊಂಡು ದೇವರನ್ನ ಸ್ತುತಿಸಿ ಆರಾಧಿಸ್ತಾರೆ. ಯೆಶಾಯ 6:1-4, ಪ್ರಕಟಣೆ 5:11-12. ದೇವದೂತರು ದೇವರ ಸನ್ನಿಧಿಯಲ್ಲಿದ್ದುಕೊಂಡು ದೇವರ ಮುಖವನ್ನು ಯಾವಾಗಲೂ ನೋಡ್ತಾ ಇರ್ತಾರೆ. ಮತ್ತಾಯ 18:10, ಲೂಕ 1:19. ದೇವದೂತರು ಮನುಷ್ಯರಿಗಿಂತ ಶಕ್ತಿಶಾಲಿಗಳು, ಬಲಿಷ್ಠರು. ಸಹಜವಾಗಿ ದೇವದೂತರು ಪ್ರಕಾಶಮಾನವಾಗಿರ್ತಾರೆ. ಕೆಲವರು ಸಹಜವಾದ ಎತ್ತರ ಗಾತ್ರ ಇರ್ತಾರೆ, ಕೆಲವರು ಮಹಾ ಎತ್ತರ ಗಾತ್ರ ಇರ್ತಾರೆ. ಕೀರ್ತನೆ 8:5, ಮತ್ತಾಯ 28:3, ಪ್ರಕಟಣೆ 10:1-4. ಎಷ್ಟು ದೇವದೂತರಿದ್ದಾರೆ? ದೇವದೂತರು ಲಕ್ಷೋಪಲಕ್ಷವಾಗಿ ಕೋಟ್ಯಾನುಕೋಟಿಯಾಗಿ ಇದ್ದಾರೆ. ಧರ್ಮೋಪದೇಶ 33:2, ಪ್ರಕಟಣೆ 5:11. ದೇವದೂತರಲ್ಲಿ ಬೇರೆ ಬೇರೆ ಬಗೆಗಳಿದ್ದಾರೆ. ಮೊದಲನೇದು ಕೆರೂಬಿಯರು, ಆದಿಕಾಂಡ 3:24, ಯೆಹೆಜ್ಕೇಲ್ 10:1. ಎರಡನೇದು ಸೇರಾಫಿಯರು, ಯೆಶಾಯ 6:2. ಮೂರನೇದು ಇತರ ದೂತರು. ಇವರನ್ನ ಸಹಜವಾಗಿ ದೇವದೂತರು ಅಂತ ಕರೆಯಲಾಗುತ್ತೆ. ಪ್ರಧಾನ ದೇವದೂತ. ಬೈಬಲ್ನಲ್ಲಿ ಮೀಕಾಯೇಲ್ ದೇವದೂತನನ್ನ ಪ್ರಧಾನ ದೇವದೂತ ಅಂತ ಕರೆಯಲಾಗಿದೆ. ಅಂದರೆ ಇತರ ದೇವದೂತರ ನಾಯಕ ಅಥವಾ ಇತರ ದೇವದೂತರ ಸ್ಥಾನಕ್ಕಿಂತಲೂ ಮೇಲಿರುವವನು. ಯೂದ 1:9, ದಾನಿಯೇಲ್ 10:13. ಗಬ್ರಿಯೇಲ್ ದೂತ. ಬೈಬಲ್ನಲ್ಲಿ ಗಬ್ರಿಯೇಲ್ ದೂತ ವಿಶೇಷವಾದವನು. ಮುಖ್ಯವಾದ ವಿಶೇಷ ಸಂದೇಶಗಳನ್ನು ತಲುಪಿಸಿದವನು ಗಬ್ರಿಯೇಲ್. ಗಬ್ರಿಯೇಲನು ದಾನಿಯೇಲನಿಗೆ ಪ್ರಕಟಣೆಗಳನ್ನು ಕೊಡ್ತಾನೆ. ಜಕರಿಯನಿಗೆ ಸ್ನಾನಿಕನಾದ ಯೋಹಾನನ ಜನನದ ವಿಷಯವಾಗಿ ತಿಳಿಸ್ತಾನೆ. ಮರಿಯಳಿಗೆ ಯೇಸು ಕ್ರಿಸ್ತನ ಜನನದ ವಿಷಯವಾಗಿ ತಿಳಿಸ್ತಾನೆ. ದಾನಿಯೇಲ್ 8:16, ಲೂಕ 1:19, 1:26. ಬೈಬಲ್ನಲ್ಲಿ ಇಬ್ಬರು ದೂತರ ಹೆಸರುಗಳನ್ನು ಮಾತ್ರ ಬಹಿರಂಗಪಡಿಸಲಾಗಿದೆ, ಮೀಕಾಯೇಲ್, ಗಬ್ರಿಯೇಲ್. ಇತರ ಯಾವ ದೂತರು ತಮ್ಮ ಹೆಸರುಗಳನ್ನು ಕೇಳಿದಾಗಲೂ ಕೂಡ ಹೇಳಿಲ್ಲ. ನಿನ್ನ ಹೆಸರು ಕೇಳೋದು ಯಾಕೆ, ಅದು ಆಶ್ಚರ್ಯಕರವಾದದ್ದು ಅಂತ ಹೇಳಿ ಹೊರಟೋಗಿದ್ದಾರೆ. ಅದು ಬಿಟ್ಟರೆ ಬಿದ್ದೋಗಿರೋ ದೂತ ಸೈತಾನನ ಹೆಸರು ಲೂಸಿಫರ್. ಯೂದ 1:9, ದಾನಿಯೇಲ್ 8:16, ನ್ಯಾಯಸ್ಥಾಪಕರು
13-18.
ದೇವರು ಕೆಲ ದೇವದೂತರಿಗೆ ಅಗಾಧವಾದ ಬಲವನ್ನು ಕೊಟ್ಟಿದ್ದಾರೆ. ಪ್ರಕಟಣೆ 7:1 4 ಮಂದಿ ದೇವದೂತರು ಭೂಮಿಯ 4 ದಿಕ್ಕುಗಳಲ್ಲಿ ನಿಂತುಕೊಂಡು ಭೂಮಿ, ಸಮುದ್ರ, ಯಾವುದೇ ಮರದ ಮೇಲೆ ಗಾಳಿ ಬೀಸದ ಇರೋ ಥರ ಗಾಳಿಯನ್ನು ಹಿಡಿತಾರೆ.
ಪ್ರಕಟಣೆ 19:17ರಲ್ಲಿ ಒಬ್ಬ ದೂತನು ಸೂರ್ಯನಲ್ಲಿ ನಿಂತುಕೊಂಡು ಪಕ್ಷಿಗಳನ್ನು ಊಟಕ್ಕೆ ಕರೀತಾ ಇರ್ತಾನೆ. ಪ್ರಕಟಣೆ 10:1-4ರವರೆಗೆ ಓದುವಾಗ ಬಲಿಷ್ಠನಾದ ದೇವದೂತನನ್ನ ನೋಡ್ಬೋದು. ಅವನು ಮೇಘವನ್ನು ಧರಿಸ್ಕೊಂಡಿರ್ತಾನೆ. ಅವನ ತಲೆ ಮೇಲೆ ಕಾಮನ್ ಬಿಲ್ಲು ಇರುತ್ತೆ. ಅವನ ಮುಖ ಸೂರ್ಯನ ಥರ ಇರುತ್ತೆ. ಅವನ ಕಾಲುಗಳು ಬೆಂಕಿಯ ಕಂಬಗಳ ಹಾಗೆ ಇರುತ್ತೆ. ಒಂದು ಕಾಲನ್ನ ಸಮುದ್ರದಲ್ಲಿ, ಒಂದು ಕಾಲನ್ನ ಭೂಮಿ ಮೇಲೆ ಇಟ್ಟು ಸಿಂಹ ಗರ್ಜನೆ ಥರ ಮಹಾಶಬ್ದದಿಂದ ಕೂಗ್ತಾನೆ. ಪ್ರಕಟಣೆ 18:1ರಲ್ಲಿ ಮಹಾ ಅಧಿಕಾರವುಳ್ಳ ದೇವದೂತ ಒಬ್ಬ ಬರ್ತಾನೆ. ಅವನ ಪ್ರಭಾವದಿಂದ ಭೂಮಿಗೆ ಬೆಳಕು ಬರುತ್ತೆ. ಹೀಗೆ ಕೆಲ ಬಲಿಷ್ಠವಾದ ದೇವದೂತರನ್ನ ನಾವು ನೋಡ್ಬೋದು. ಬೈಬಲ್ನಲ್ಲಿ ಕೆಲ ವಿಶೇಷವಾದ ಅಧಿಕಾರವುಳ್ಳ ದೇವದೂತರಿದ್ದಾರೆ. ಬೆಂಕಿಗೆ ಅಧಿಕಾರಿಯಾದ ದೂತ ಪ್ರಕಟಣೆ 14:18, ನೀರಿಗೆ ಅಧಿಪತಿಯಾದ ದೂತ ಪ್ರಕಟಣೆ 16:5. ದೇವದೂತರಿಗೆ ಸ್ವೇಚ್ಛೆ ಇದೆ, ಅಂದರೆ ಇಂಗ್ಲೀಷ್ನಲ್ಲಿ ಫ್ರೀ will ಅಂತಾರೆ. ಅಂದರೆ ಅವರು ತಮಗೇನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಮಾಡೋ ಸ್ವಾತಂತ್ರ್ಯವನ್ನು ದೇವರು ಅವರಿಗೆ ಕೊಟ್ಟಿದ್ದಾರೆ. ಅವರು ಪಾಪ ಮಾಡಬೇಕು ಅಂತ ಇಷ್ಟಪಟ್ಟರೆ ಮಾಡ್ಬೋದು, ಇಲ್ಲ ದೇವರಿಗೆ ಒಳಗಾಗಿ ಜೀವಿಸಬೇಕು ಅಂತ ಅಂದ್ಕೊಂಡ್ರೆ ಜೀವಿಸ್ಬೋದು. ಮನುಷ್ಯರಿಗೂ ಸಹ ಇದೇ ಸ್ವೇಚ್ಛೆಯನ್ನು ದೇವರು ಕೊಟ್ಟಿದ್ದಾರೆ. 2 ಪೇತ್ರ 2:4, ಯೂದ 1:6. ಸೈತಾನನು ಸಹ ಒಬ್ಬ ದೇವದೂತನು, ಅವನೊಟ್ಟಿಗಿರುವ ದೂತರು ಸಹ ದೇವದೂತರು. ಆದರೆ ಅವರು ದೇವರು ಕೊಟ್ಟಿರೋ ಸ್ವೇಚ್ಛೆಯನ್ನು ಉಪಯೋಗಿಸಿ ದೇವರಿಗೆ ವಿರುದ್ಧವಾಗಿ ತಿರುಗಿ ಬಿದ್ದು ಪಾಪವನ್ನು ಮಾಡಿ ಪರಲೋಕದಿಂದ ತಳ್ಳಲ್ಪಟ್ಟರು. ಅವರಿಗಾಗಿಯೇ ನರಕವನ್ನು ದೇವರು ಉಂಟು ಮಾಡಿದ್ದು. ಇದೇ ರೀತಿ ಮನುಷ್ಯರು ಸಹ ದೇವರಿಗೆ ವಿರುದ್ಧವಾಗಿ ತಿರುಗಿ ಬಿದ್ದು ಪಾಪವನ್ನು ಮಾಡಿ ಅದೇ ನರಕ ದಂಡನೆಗೆ ಗುರಿಯಾಗಿದ್ದಾರೆ. ಆದರೆ ಯೇಸು ಕ್ರಿಸ್ತನ ಮೂಲಕ ಮನುಷ್ಯರಿಗೆ ರಕ್ಷಣೆಯನ್ನು ಹೊಂದಿಕೊಳ್ಳೋದಕ್ಕೆ ಅವಕಾಶ ಇದೆ. ಯೋಬ 1:6, ಯೆಶಾಯ 14:12-15, ಯೆಹೆಜ್ಕೇಲ್ 28:12-18, ಮತ್ತಾಯ 25:41, ಯೋಹಾನ 5:24. ದೇವದೂತರು ದೇವರ ಸಂದೇಶಗಳನ್ನು ತಂದು ಮನುಷ್ಯರಿಗೆ ತಲುಪಿಸ್ತಾರೆ. ಬೈಬಲ್ ಪೂರ್ತಿ ಎಷ್ಟೋ ಬಾರಿ ದೇವದೂತರು ಕಾಣಿಸಿಕೊಂಡು ದೇವ ಸಂದೇಶಗಳನ್ನು ಮನುಷ್ಯರಿಗೆ ತಲುಪಿಸಿದ್ದಾರೆ. ಕೆಲವು ಉದಾಹರಣೆಗಳು: ಗಿದ್ಯೋನನಿಗೆ ದೇವದೂತ ಕಾಣಿಸ್ಕೊಳ್ತಾನೆ, ಹಾಗರಳಿಗೆ ದೇವದೂತ ಕಾಣಿಸ್ಕೊಳ್ತಾನೆ, ಬಿಳಾಮನಿಗೆ ದೇವದೂತ ಕಾಣಿಸ್ಕೊಳ್ತಾನೆ, ಮರಿಯಳ ಗಂಡನಾದ ಯೋಸೇಫನಿಗೆ ದೇವದೂತ ಕಾಣಿಸ್ಕೊಳ್ತಾನೆ, ಕೊರ್ನೇಲಿಯನಿಗೆ ದೇವದೂತ ಕಾಣಿಸ್ಕೊಳ್ತಾನೆ, ಪೌಲನಿಗೆ ಸಮುದ್ರದಲ್ಲಿ ಸಿಲುಕಿರುವಾಗ ದೇವದೂತ ಕಾಣಿಸ್ಕೊಳ್ತಾನೆ. ಹೀಗೆ ಹಲವಾರು ಸಂದರ್ಭಗಳಲ್ಲಿ ಕಾಣಿಸಿಕೊಂಡು ದೇವರ ಸಂದೇಶಗಳನ್ನು ಅವರಿಗೆ ತಲುಪಿಸಿದ್ದಾರೆ. ದೇವದೂತರು ದೇವಜನಗಳನ್ನು ಕಾಪಾಡ್ತಾರೆ, ತಮಗೆ ಭದ್ರತೆ ಕೊಡ್ತಾರೆ. ಕೀರ್ತನೆ 91:11, 12, ಕೀರ್ತನೆ 34:7. ದಾನಿಯೇಲನನ್ನ ಸಿಂಹದ ಗವಿಗಳಲ್ಲಿ ಕಾಪಾಡ್ತಾರೆ. ದಾನಿಯೇಲ 6:15-22. ಪೇತ್ರನನ್ನ ಸೆರೆಯಿಂದ ಬಿಡಿಸ್ತಾರೆ. ಅಪೊಸ್ತಲರ ಕೃತ್ಯಗಳು 12:3-11. ಯಾಕೋಬನನ್ನ ಕಾಯೋದಕ್ಕೆ ಇಬ್ಬರು ದೇವದೂತರು ಬರ್ತಾರೆ. ಆದಿಕಾಂಡ 32:1-2.
ಅಗತ್ಯವಿದ್ದಾಗ ದೇವದೂತರು ಬಂದು ನಮಗೆ ಊಟ ಕೊಡ್ತಾರೆ. 1 ಅರಸು 19:5-7 ದೇವದೂತ ಎಲಿಯನಿಗೆ 2 ಸಾರಿ ಊಟ ಕೊಡ್ತಾನೆ. ಮತ್ತಾಯ 4:11 ದೇವದೂತರು ಬಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನ ಉಪಚರಿಸ್ತಾರೆ, ಅಂದರೆ ಊಟ ಕೊಡ್ತಾರೆ. ದೇವದೂತರು ನಮ್ಮನ್ನ ಇಕ್ಕಟ್ಟಿನಲ್ಲಿ ಬಲಪಡಿಸ್ತಾರೆ. ಲೂಕ 22:43 ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಗೆತ್ಸೆಮನೆ ತೋಟದಲ್ಲಿ ಮನೋವ್ಯಥೆಯಿಂದ ಪ್ರಾರ್ಥನೆ ಮಾಡ್ತಾ ಇರುವಾಗ ಒಬ್ಬ ದೇವದೂತ ಪರಲೋಕದಿಂದ ಬಂದು ಆತನಿಗೆ ಕಾಣಿಸಿಕೊಂಡು ಆತನನ್ನು ಬಲಪಡಿಸ್ತಾನೆ. ದೇವದೂತರು ರಕ್ಷಣೆಯನ್ನ ಬಾಧ್ಯವಾಗಿ ಹೊಂದಬೇಕಾಗಿರುವವರ ಸೇವೆಗೋಸ್ಕರ ಕಳುಹಿಸಲ್ಪಡುವ ಊಳಿಗದ ಆತ್ಮಗಳು, ಅಂದರೆ ಕೆಲಸದ ಆತ್ಮಗಳು. ಇಬ್ರಿಯ 1:14. ದೇವದೂತರು ಸೈತಾನ್ ಮತ್ತು ಅವನ ದೂತರಿಗೆ ವಿರುದ್ಧವಾಗಿ ಹೋರಾಡ್ತಾರೆ. ಈ ಕಾರ್ಯದಲ್ಲಿ ಮೀಕಾಯಿಲನು ಮತ್ತು ಅವನ ದೂತರು ಬಂದು ಸೈತಾನ್ ಮತ್ತು ಅವನ ದೂತರನ್ನ ಓಡಿಸ್ತಾರೆ. ಪ್ರಕಟಣೆ 12:7-8, ದಾನಿಯೇಲ್ 10:13. ದೇವದೂತರಿಗೆ ಮರಣ ಇಲ್ಲ, ಅವರು ನಿತ್ಯವಾಗಿ ಜೀವಿಸುವ ಹಾಗೆ ದೇವರು ಅವರನ್ನ ಉಂಟು ಮಾಡಿದ್ದಾರೆ. ಲೂಕ 20:36 ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪುನರುತ್ಥಾನ ಹೊಂದಿದವರು ಯಾವ ಥರ ಇರ್ತಾರೆ ಅಂತ ಹೇಳ್ತಾ, ಅವರು ಇನ್ನು ಮರಣಕ್ಕೆ ಗುರಿಯಾಗೋದಿಲ್ಲ, ಪುನರುತ್ಥಾನ ಹೊಂದಿದವರಾಗಿದ್ದು ದೇವದೂತರಿಗೆ ಸಮಾನರಾಗಿ ದೇವರ ಮಕ್ಕಳು ಆಗಿರ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಯೇಸು ಕ್ರಿಸ್ತನು ಪುನರುತ್ಥಾನ ಹೊಂದಿದವರು ಇನ್ನು ಮರಣಕ್ಕೆ ಗುರಿಯಾಗದೆ ದೇವದೂತರಿಗೆ ಸರಿಸಮಾನನಾಗಿ ಇರ್ತಾರೆ ಅಂತ ಹೇಳ್ತಾರೆ. ಹಂಗಂದ್ರೆ ದೇವದೂತರಿಗೆ ಯಾವ ರೀತಿ ಮರಣ ಇಲ್ವೋ ಹಾಗೆ ಇವರು ಇನ್ನು ಮರಣಕ್ಕೆ ಗುರಿಯಾಗದೆ ಎಂದೆಂದು ಜೀವಿಸ್ತಾರೆ ಅಂತ ಹೇಳ್ತಾರೆ. ಇದರಿಂದ ದೇವದೂತರಿಗೆ ಮರಣ ಇಲ್ಲ ಅನ್ನೋದು ಗೊತ್ತಾಗತ್ತೆ. ದೇವದೂತರು ಒಬ್ಬ ಪಾಪಿ ಈ ಲೋಕದಲ್ಲಿ ದೇವರ ಕಡೆಗೆ ತಿರುಗಿಕೊಳ್ಳುವಾಗ ಪರಲೋಕದಲ್ಲಿ ಸಂತೋಷ ಪಡ್ತಾರೆ. ಲೂಕ 15:10. ದೇವದೂತರು ಕಾಣಿಸಿಕೊಳ್ಳುವ ರೀತಿಗಳು. ಒಂದು, ಅವರು ಕನಸಿನಲ್ಲಿ ಕಾಣಿಸಿಕೊಳ್ತಾರೆ. ಮರಿಯಳ ಗಂಡನಾದ ಯೋಸೆಫನಿಗೆ ಮತ್ತಾಯ 1:20 ಕನಸಿನಲ್ಲಿ ಕಾಣಿಸಿಕೊಳ್ತಾರೆ. ಎರಡನೇದು, ಪ್ರತ್ಯಕ್ಷವಾಗಿ. ಯೇಸು ಕ್ರಿಸ್ತನು ಹುಟ್ಟಿದ ಸಮಯದಲ್ಲಿ ಹೊಲದಲ್ಲಿದ್ದಂಥ ಕುರುಬರಿಗೆ ದೇವದೂತನು ಪ್ರತ್ಯಕ್ಷವಾಗಿ ಕಾಣಿಸಿಕೊಂಡು ಆ ವಿಷಯವನ್ನು ಹೇಳ್ತಾನೆ. ಲೂಕ 2:8-9. ಮೂರನೇದಾಗಿ, ದೇವದೂತರು ಮನುಷ್ಯರ ಆಕಾರದಲ್ಲಿ ಬಂದು ಕಾಣಿಸಿಕೊಳ್ಬೋದು. ದೇವರು ಮತ್ತು ದೇವದೂತರಿಬ್ಬರು ಮನುಷ್ಯ ಆಕಾರದಲ್ಲಿ ಅಬ್ರಾಮನಿಗೆ ಕಾಣಿಸಿಕೊಳ್ತಾರೆ. ಆದಿಕಾಂಡ 18:2, ಇಬ್ರಿಯ 13:2. ದೇವದೂತರು ದೇವರ ಅಪ್ಪಣೆಯ ಮೇರೆಗೆ ಮನುಷ್ಯರಿಗೆ ಮರಣ ಶಿಕ್ಷೆಯನ್ನ ಕೊಡ್ತಾರೆ. ದಾವೀದನು ಕಾನಿಶುಮಾರಿ ಮಾಡಿದಾಗ ದೇವದೂತನು ಇಸ್ರಾಯೇಲರಲ್ಲಿ 70,000 ಜನಗಳನ್ನ ವ್ಯಾಧಿಯಿಂದ ಕೊಲ್ತಾನೆ. ಕೊನೆಗೆ ದೇವದೂತನು ಯೆರೂಸಲೇಮ್ ಪಟ್ಟಣದಲ್ಲಿ ಇರೋರ್ನ ಕೊಲ್ಬೇಕು ಅಂತ ಕೈ ಚಾಚಿದಾಗ ದೇವರು ಸಾಕು, ನಿನ್ನ ಕೈ ಹಿಂದಕ್ಕೆ ತೆಗಿ ಅಂತ ಹೇಳ್ತಾರೆ. 2 ಸಮುವೇಲ್ 24:15-16. ಐಗುಪ್ತರ ಚೊಚ್ಚಲ ಮಕ್ಕಳನ್ನು ಸಂಹರಿಸಿದ್ದು ಸಂಹಾರಕ ದೂತನು. ವಿಮೋಚನಕಾಂಡ 12:23. ಅರಸನಾದ ಹಿಜ್ಕೀಯನ ಕಾಲದಲ್ಲಿ ಒಬ್ಬ ದೇವದೂತನು ಬಂದು ಸನ್ಹೇರೀಬನ ಸೈನ್ಯದ 1,85,000 ಸೈನಿಕರನ್ನ ಸಂಹರಿಸ್ತಾನೆ. 2 ಅರಸು 19:35. ಅರಸನಾದ ಹೆರೋದನನ್ನ ದೇವದೂತ ಹೊಡೆದದರಿಂದ ಅವನು ಹುಳು ಬಿದ್ದು ಸಾಯ್ತಾನೆ. ಅಪೋಸ್ತಲರು 12:23.
ದೇವದೂತರ ಆರಾಧನೆ ನಿಷಿದ್ಧ. ಬೈಬಲ್ನಲ್ಲಿ ಜನಗಳು ದೇವದೂತರನ್ನು ಆರಾಧಿಸುವುದಕ್ಕೆ ಮುಂದಾದಾಗ ಅವರು ಜನಗಳನ್ನು ತಡೀತಾರೆ, ದೇವರಿಗೆ ಆರಾಧನೆ ಮಾಡಿ ಅಂತ ಹೇಳ್ತಾರೆ. ಪ್ರಕಟಣೆ 19:10, 22:8, 9. ಈ ಕಾಲದಲ್ಲಿ ಹೊಸದಾದ ಒಂದು ಉಪದೇಶ ಬಂದಿದೆ. ಏನಂದರೆ ದೇವದೂತರಿಗೆ ಅಪ್ಪಣೆ ಇಡೋದು. ನಿಮಗೇನೇ ಆಗ್ಬೇಕಂದ್ರೂ ದೇವದೂತರಿಗೆ ಅಪ್ಪಣೆ ಇಡಿ, ಅವ್ರು ಮಾಡ್ತಾರೆ ಅಂತ. ಆದರೆ ಇದು ವಾಕ್ಯಾನುಸಾರವಾದದ್ದಲ್ಲ. ನಾವು ದೇವದೂತರಿಗೆ ಅಪ್ಪಣೆ ಇಡುವ ಅಧಿಕಾರ ನಮಗಿಲ್ಲ. ದೇವದೂತರಿರೋದು ನಮ್ಮ ಅಪ್ಪಣೆ ನೆರವೇರಿಸೋದಕ್ಕಲ್ಲ, ದೇವರ ಅಪ್ಪಣೆ ನೆರವೇರಿಸೋದಕ್ಕೆ. ನಾವು ನಮಗೆ ಬೇಕಾದದ್ದನ್ನು ದೇವರ ಹತ್ರ ಕೇಳಬೇಕು. ನಮ್ಮ ಕಾರ್ಯವನ್ನು ನೆರವೇರಿಸೋದಕ್ಕೆ ದೇವದೂತರ ಅಗತ್ಯ ಇದ್ದರೆ ದೇವರು ದೇವದೂತರಿಗೆ ಅಪ್ಪಣೆ ಇಟ್ಟು ಅದನ್ನು ಮಾಡಿಸ್ತಾರೆ. ಆದರೆ ನಾವು ದೇವದೂತರಿಗೆ ಅಪ್ಪಣೆ ಇಡುವ ಅಧಿಕಾರ ನಮಗೆ ಇಲ್ಲ. ಅರಣ್ಯಕಾಂಡ 20:16, ಅಪೋಸ್ತಲರ ಕೃತ್ಯಗಳು 12:5 ಮತ್ತು 11. ದೇವದೂತರಿಗೆ ಮನುಷ್ಯರಿಗೆ ವ್ಯತ್ಯಾಸ ಏನು? ದೇವದೂತರು ಆತ್ಮಿಕವಾದವರು, ಮನುಷ್ಯರು ಶಾರೀರಿಕವಾದವರು. ದೇವದೂತರು ಹೆಚ್ಚಿನವರು, ಮನುಷ್ಯರು ಕಡಿಮೆಯಾದವರು. ದೇವದೂತರು ದೇವಸೇವಕರು, ಮನುಷ್ಯರು ದೇವರ ಮಕ್ಕಳು. ದೇವದೂತರು ದೇವರ ಸ್ವರೂಪವಲ್ಲ, ಮನುಷ್ಯರು ದೇವರ ಸ್ವರೂಪ. ದೇವದೂತರಲ್ಲಿ ಲಿಂಗ ವ್ಯತ್ಯಾಸ ಇಲ್ಲ, ಮನುಷ್ಯರು ಪುರುಷ ಸ್ತ್ರೀಯಾಗಿ ಮಾಡಲ್ಪಟ್ಟಿದ್ದಾರೆ. ಎಲ್ಲ ದೇವದೂತರು ಒಂದೇ ಬಾರಿ ಉಂಟು ಮಾಡಲ್ಪಟ್ಟರು. ಮನುಷ್ಯರು ಆದಾಮ ಅವರ ಮುಖಾಂತರ ಸಂತತಿಯಾಗಿ ಭೂಲೋಕದಲ್ಲಿ ಹೆಚ್ಚುತ್ತಾ ಬಂದರು. ದೇವದೂತರಿಗೆ ಮರಣ ಇಲ್ಲ, ಮನುಷ್ಯರಿಗೆ ಪಾಪದಿಂದ ಮರಣ ಉಂಟಾಯಿತು. ಕೆಲ ದೇವದೂತರು ಪಾಪ ಮಾಡಿ ಬಿದ್ದು ಹೋದರು, ಎಲ್ಲ ಮನುಷ್ಯರು ಪಾಪ ಮಾಡಿ ಬಿದ್ದು ಹೋದರು. ಬಿದ್ದು ಹೋದ ದೇವದೂತರಿಗೆ ಕ್ಷಮೆ ಇಲ್ಲ, ಅವರು ದಂಡನೆಗೋಸ್ಕರ ಇಡಲ್ಪಟ್ಟಿದ್ದಾರೆ. ಪಾಪ ಮಾಡಿ ಬಿದ್ದು ಹೋದ ಮನುಷ್ಯರಿಗೆ ಯೇಸು ಕ್ರಿಸ್ತನ ಮುಖಾಂತರ ಪಾಪ ಕ್ಷಮಾಪಣೆ, ರಕ್ಷಣೆ, ನಿತ್ಯ ಜೀವ ಇದೆ. ಬಿದ್ದು ಹೋದ ದೇವದೂತರ ಕೊನೆ ನರಕ. ದೇವರ ಕಡೆಗೆ ತಿರುಗಿಕೊಳ್ಳದೆ ಪಾಪದಲ್ಲಿಯೇ ಬದುಕೋ ಮನುಷ್ಯರ ಅಂತ್ಯವೂ ಸಹ ನರಕ. ಯೇಸು ಕ್ರಿಸ್ತನ ಎರಡನೇ ಬರುವಿಕೆಯಲ್ಲಿ ದೇವದೂತರು ಸಹ ಆತನೊಟ್ಟಿಗೆ ಬರ್ತಾರೆ. ಮತ್ತಾಯ 16:27, 1 ಥೆಸಲೋನಿಕ 1:7. ಹೊಸ ಯೆರೂಸಲೇಮ್ ಪಟ್ಟಣದಲ್ಲಿ ದೇವದೂತರು ಅದರ ಬಾಗಿಲುಗಳಿಗೆ ಕಾವಲಾಗಿರ್ತಾರೆ. ಪ್ರಕಟಣೆ 21:12.